ಇವತ್ತಿನ ದಿನ ನೀವು ಬಬಲೇಶ್ವರದಿಂದ ಒಂದು ಮನವಿ ಜಿಲ್ಲಾಧಿಕಾರಿಗಳ ಮನವಿ ಸಲ್ಲಿಸಿದ್ರಿ. ಯಾವ ಎದಕ್ ಬಂದಿದೆ ಸರ್ ಇದರ ಮನವಿ ಏನು?
ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳಿಗೂ ಸಲ್ಲಿಸುವ ಉದ್ದೇಶ ಏನಂದ್ರೆ, ಇಡೀ ನಮ್ಮ ಬಬಲೇಶ್ವರ ತಾಲೂಕಿನ ಹೊಸ ನಿಯೋಜಿತ ತಾಲೂಕಾಗಿ ಇವತ್ತು ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸೈತಿ. ಅಲ್ಲಿ ಇರ್ತಕ್ಕಂತ ಒಂದು ಎಲ್ಲ ಆ ಸರ್ಕಾರಿ ಕಟ್ಟಡಗಳು ಕೂಡ ಈಗಾಗಲೇ ನಮಗೆ ಬಂದಿದಾವ್. ತಹಸೀಲ್ದಾರ್ ಇರ್ಬೋದು, ವಿನಿಧ ಅನ್ಸೋದಿರ್ಬೋದು, ಪ್ರತಿಯೊಂದು ಎಲ್ಲ ಇಲಾಖೆಗಳ ಬಂದಿದಾವ. ಆದ್ರೂ ಕೂಡ ಅಲ್ಲಿ ಈಗ ಇರ್ತಕ್ಕಂತ ತಾಲೂಕು ಆಡಳಿತ ಆದ ತಹಸೀಲ್ದಾರ್ ಆಗಿರ್ತಕ್ಕಂತ ಚಂದನ್ ಮೇಡಮ್ ಅವರು ಮತ್ತು ಅಲ್ಲಿ ಇರ್ತಕ್ಕಂಥ ಉಳಿದ ಎಲ್ಲ ತಾಲೂಕಿನ ತಾಲೂಕಾ ಅಧಿಕಾರಿಗಳಾಗಿರ್ತಕ್ಕಂಥ ಪಡ ಇವತ್ತ ಪಟ್ಟಣ ಪಂಚಾಯತಿ ಇರ್ಬೋದು, ಇವತ್ತು ತಾಲೂಕಾ ಪಂಚಾಯತಿ ಇರ್ಬೋದು, ಉಳಿದ ಎಲ್ಲ ಎಸ್ಕಾಂ ಇರ್ಬೋದು, ಪ್ರತಿಯೊಂದು ಕೂಡ ಅಲ್ಲಿ ಇರ್ತಕ್ಕಂಥ ಒಂದು ಎಲ್ಲ ನೌಕರದಾರರು ಜನರ, ಬಡ ಜನರ ಹಾಗೂ ರೈತರ ಆ ಒಂದು ಯಾವುದೇ ಕೆಲಸ ಕಾರ್ಯಗಳನ್ನ ತಗೊಂಡೋದಾಗ ಯಾರು ಸ್ಪ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಮತ್ತು ಜ ಜನರಿಗೆ ಸರಿಯಾದ ಸಮಯಕ್ಕೆ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ನಾವು ನಿನ್ನಿನ ದಿವಸ ಗಣರಾಜ್ಯೋತ್ಸವ ಆಚರಿಸುವ ಪೂರ್ವ ಸಭೆಗೆ ತಾಲೂಕು ಆಡಳಿತವ್ರು ಕರೆದಾಗ ಹೋದಾಗ ಅಲ್ಲಿ ಕೆಲವು ಅವ್ರಿಗೆ ನಮಗೆ ಕೆಲವು ಸಮಸ್ಯೆಗಳು ಬಂದವು. ಯಾಕಂತ ಕೇಳಿದ್ರೆ ನಾವು ಯಾವುದೇ ಇವತ್ತ ಚೆನ್ನಮ್ಮ ಜಯಂತಿ ಇರ್ಬೋದು, ಅಂಬೇಡ್ಕರ್ ಜಯಂತಿ ಇರ್ಬೋದು, ಸರ್ಕಾರ ನಾವು ಎಲ್ಲ ಮಹಾನ್ ವ್ಯಕ್ತಿಗಳ ಜಯಂತಿಯನ್ನು ಆಚರಿಸ್ತೇವೆ. ಅವಾಗ ಕೂಡ ಅವ್ರು ಸರಿಯಾಗಿ ತಾಲೂಕು ಆಡಳಿತದ ಸ್ಪಂದನೆ ಇಲ್ಲ ಮತ್ತು ಯಾವ ಆಚರಿಸಾಕ್ತಾ ಇರಲಿಲ್ಲ. ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯನ್ನು ಕೇಳಿದಾಗ ತಾಲೂಕಾ ಆಡಳಿತ ನಮ್ಗೆ ಯಾವುದೇ ಸಂಬಂಧ ಬರೋದಿಲ್ಲ, ಯಾವುದೇ ಅನುದಾನ ಇರೋದಿಲ್ಲ ಮತ್ತು ಇಂಥ ಒಂದು ಸಮಸ್ಯೆ ಒಳಗೆ ನಮ್ಗೆ ಏನು ಮಾಡಕ್ಕಾಗಲ್ಲ, ಜ ನೀವು ಏನಾದ್ರು ನೀವು ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡ್ರಿ ಅನ್ನುವಂತ ಮಾತನ್ನ ಅವ್ರು ನಮ್ಗೆ ಹೇಳಿದ್ರು. ಅದಕ್ಕೆ ನಾವು ಹಿಂದಿನ ದಿವಸ ಜನವರಿ ಇಪ್ಪತ್ತಾರಕ್ಕೆ ಬಬಲೇಶ್ವರ ತಾಲೂಕು ಆಡಳಿತದಿಂದ ಆ ಹಮ್ಮಿಕೊಂಡ್ರು ಕೂಡ ನಾವು ಅದಕ್ಕೆ ಹೋಗ್ಲಿಲ್ಲ. ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಉಳಿದ ಕಚೇರಿಗಳ ಆ ಮಾಡಿ ನಾವು ಸಾಮೂಹಿಕ ಧ್ವಜಾರೋಹಣ ಬಬಲೇಶ್ವರದಲ್ಲಿ ನಾವು ಗಾಂಧಿ ಸರ್ಕಲ್ ಬಜಾರದಲ್ಲಿ ಮಾಡ್ತೀವಿ ಪ್ರತಿ ವರ್ಷ. ನಮ್ಮ ಹಿರಿಯರ ಕಾಲದಿಂದ ಬಂದೈತಿ.
ಸರ್, ನಿಮ್ಮ ದಂಡಾಧಿ ದಂಡಾಧಿಕಾರಿಗಳು ಆಹ್ವಾನ ಕೊಟ್ಟಿದ್ದಿಲ್ವಾ ಮತ್ತೆ ಆತ ಗಣರಾಜ್ಯೋತ್ಸವ ಬಗ್ಗೆ?
ಅಲ್ಲಿ ಕೂಡ ಆ ಇಲ್ಲ ಮೀಟಿಂಗ್ ಕರೆದಿರ್ತಾರೆ, ಪೂರ್ವ ಸಭೆಯನ್ನ ಹೇಳ್ತಾರ ಅವ್ರು.
ಪೂರ್ವ ಸಭಾದಾಗ ಅವ್ರು ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡ್ತಾರೆ, ಸರಿ ಜಗ್ತಿ ಹೋತಾರ.
ರಾಷ್ಟ್ರಧ್ವಜಕ್ಕೆ ಅವ್ರು ಏನಂತಾರ, ನಾವು ಚರಿಜಕ್ಕೆ ಹೋಗ್ಬಿಡೋರು ಉಳಿದಿಲ್ಲ ನನ್ಗೆ ಗೊತ್ತಿಲ್ಲ ತರ, ಯಾರು ಬರೋರ್ ಬರೀ ಬಿಡೋರ್ ಬಿಡ್ರಿ ಅಂತಾರ, ಬರೋರ್ ಬರೀ ಬಿಡೋರ್ ಬಿಡ್ರಿ ಅನ್ನುವಂತ ಮಾತವ್ರು
ಅದು ನಮ್ದೇನ್ ಕೆಲಸ ಇಲ್ಲ ಸರ್. ಸಾರ್ವಜನಿಕ ಇದಕ್ ಬರ್ಲಿಲ್ಲ ಅವ್ರು. ನಿನ್ ಮೇಡಮ್ ಅವ್ರು ಅಲ್ಲೇ ತಾಲೂಕಾ ದಂಡಾಧಿಕಾರಿ ಅಂತ ಅಲ್ಲಿ ಮೇನ್ ಊರಾಗ ಬರ್ಲಿ ಬರ್ಲಿಲ್ಲ.
ಹಾ ಅಲ್ಲಿ ಮಾಡ್ತಾರ. ನಾವು ಮೊದಲು ಕೂಡ ಅವ್ರಿಗೆ ಸಾರ್ವಜನಿಕವಾಗಿ ಬಬಲೇಶ್ವರದ ಇಡೀ ನಮ್ಮ ಸ್ವತಂತ್ರ ಸಿಕ್ಕಾಗ ಇಲ್ಲಿಂದ ನಮ್ಮ ಸಾಮೂಹಿಕ ಧ್ವಜಾರೋಹಣ ನಮ್ದೊಂದು ಎಲ್ಲಿ ನಡೀತೈತಿ, ಬಜಾರ್ ಸರ್ಕಲ್ ಆಗಿ ನಡೀತೈತಿ. ಈಗ ತಾಲೂಕು ಆಡಳಿತ ಆದ ಬಳಿಕ ಏನಾಗೈತಿ, ತಾಲೂಕು ಆಡಳಿತದವರು ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯಲ್ಲಿ ನಡ್ಸ್ಕೊತ ಬಂದಿದ್ದಾರೆ. ಅದಕ್ಕೆ ನಾವು ಅಲ್ಲಿ ಕೂಡ ಬರ್ರಿ ಗೌರವ ಸಲ್ಲಿಸ್ರಂತ ಅವ್ರು ಯಾವ್ದಕ್ಕೂ ಬರಾಕ್ತಾ ಇಲ್ಲ. ತಾಲೂಕಿನ ಯಾವುದೇ ಅಧಿಕಾರಿ ಇವತ್ತು ತಹಸೀಲ್ದಾರ್ ಒಳಗೊಂಡು ಯಾವುದೇ ಅಧಿಕಾರಿ ಕೂಡ ಆ ಒಂದು ಗಣರಾಜ್ಯೋತ್ಸವ ಇರ್ಬೋದು, ಜನವರಿ ನಾವು ಆಗಸ್ಟ್ ಪಂದ್ರ ಸ್ವತಂತ್ರ ದಿನಾಚರಣೆ ಕೂಡ ಅವ್ರು ಯಾರು ಬಂದು ಅಗೌರವ ತೋರ್ತಾರೆ ಎಲ್ಲರೂ. ನಾವು ಹೇಳಕ್ಕೂ ಗ್ರಾಮಸ್ಥ ಎಷ್ಟೋ ಸಲ ಮೀಟಿಂಗ್ ಹೋದಾಗ ಅಲ್ಲಿ ಎಲ್ಲಿ ಬರಕ್ ಆಗುದಿಲ್ಲ, ನಮ್ಗೆ ಸಮಯದ ಕೊರತೆ ಐತಿ, ನೀವು ಬೇಕಾದ್ರೆ ಅಲ್ಲೆಲ್ಲ ಮಾಡ್ಕೊಂಡ್ ಬರ್ರಿ, ನಾವು ಬರಾಕಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾರೆ.
ಸರ್, ಈ ಗ್ರಾಮಸ್ಥರು ಇದ್ರಷ್ಟೇ ಸರ್ಕಾರ ಆಫೀಸ್ಗಳು ಆಗ್ತಾವ, ಗ್ರಾಮಸ್ಥರೇ ಅವ್ರಿಗೆ ಬೇಡ ಅಂತ ಸರ್ಕಾರ ಆಫೀಸ್ ನಿಮ್ ತಾಲೂಕದಾಗ ಇದೇನು
ಆ ಉಪಯೋಗ
ಹಾ,
ಉಪಯೋಗ?
ನಾವು ಅದ ಕಾರಣಕ್ಕಾಗಿ ಇವತ್ತು ನಾವು ಡಿ ಸಿ ಅವ್ರ ಕಡೆ ಮನವಿ ಕೊಡಕ್ ಬಂದೀವಿ.
ಈಗ ಅತ್ಯಂತ ಸುಸಜ್ಜಿತವಾದ ಕಟ್ಟಡ ಕಟ್ಸ್ಯಾರ ಸಾಹೇಬ್ರ.
ನಾವು ಎಲ್ಲ ಕಡೆ ಈಗ ನಮ್ಮ
ಅತ್ಯಂತ ಸುಸಜ್ಜಿತ ಕಟ್ಟಡ ಕಟ್ಸಿದ್ರೆ ಅದು ಪಾರಿವಾಳಗಳು ಸತ್ ಬಿದ್ದ ಒಳಗಲ್ಲಿ ನಾಯಿಗಳು ಬರ್ತಾವ. ಅದನ್ನ ನನಗೇನು ಸಂಬಂಧ ಇಲ್ಲ, ಅದು ಈಗಾಗ್ಲೇ ಅದನ್ನ ಹ್ಯಾಂಡ್ ಓವರ್ ಮಾಡಿಲ್ ಕರೆ, ಆದ್ರೂ ಅದು ಜವಾಬ್ದಾರಿ ತಗೊಳಕ್ತಾ ಇರ್ಲಿಲ್ಲ ಮೇಡಮ್. ಪೂರ್ತಿ ಎಲ್ಲ ಆಫೀಸ್ ಎಲ್ಲ ಪಾರಿವಾಳ ಎತ್ತ.
ಕಸ ಹುಡುಕ್ಸಕ್ತಾ ಇರಲಿಲ್ಲ, ಕಸಬಾರಿಗೆಲ್ಲ
ಅದಕ್ಕ
ಸರ್, ಈಗ ಒಂದ್ ತಾಲೂಕಿನ ದಂಡಾಧಿಕಾರಿ ಒಂದ್ ತಾಲೂಕಿಗೆ ಒಂದ್ ಮ್ಯಾಜಿಸ್ಟ್ರೇಟ್ ಇದ್ದಂಗೆ.
ತಾರ ಅವ್ರು ಕೇಳಿದ್ರ ಪಿಯೂನ್ಗಳು ಮ್ಯಾಜಿಸ್ಟ್ರೇಟ್
ಇದೆ ಅದಂಗ.
ಒಂದ್ ಮ್ಯಾಜಿಸ್ಟ್ರೇಟ್ ಇದ್ದಾರೆ ಅಂತಂದ್ರ ಈ ತರ ಒಂದ್ ನಮ್ಗೇನು ಗೊತ್ತೇ ಇಲ್ಲ ಅಂತ ಮಾತಾಡ್ತಾರ ಅಂತ.
ಅವ್ರು ಹೇಳ್ತಾರ, ನಾ ತಾಲೂಕಾ ಮ್ಯಾಜಿಸ್ಟ್ರೇಟ್
ನೀವು ಮತ್ತು ನೀವು ಊರಿನ ಜನ ಹೆಂಗ್ ಸುಮ್ ಕೂತ್ರಿ ಹಾಗಾದ್ರೆ?
ಅಲ್ರಿ. ಅದು ಏನಂತಾರ ಅವ್ರು, ನಾನು ತಾಲೂಕಾ ದಂಡಾಧಿಕಾರಿ ತಟ್ಟ ಹೇಳ್ಕೊತಾರ, ಅದ್ರ ಕೆಲಸ ಇಲ್ಲ.
ಅದ ಉದ್ದೇಶಕ್ಕೆ.
ತಾಲೂಕಾ ದಂಡಾಧಿಕಾರಿ ಮೇಲೆ ಬಾಸಿಜ ಮಾಡ್ತಾರ ನಮ್ಮ ಮೇಲೆ, ಎಲ್ಲರ ಮೇಲೆ.
ಹ್ಮ್
ಜನಪ್ರತಿನಿಧಿಗಳು ಇಲ್ಲ ಅಲ್ಲಿ ನಮ್ಮಲ್ಲಿ ಯಾರು. ಅದಕ್ಕಾಗಿ ಅವ್ರಿಗೆ ಏನಾಗೈತೆ, ಅವ್ರದೇ ಆದಂತ ಅಧಿಕಾರ, ಅವರೇ ಚೇರ್ ಮೇಲೆ ಕೊಂಡ್ರೋದು, ಅವ್ರು ಮಾಡಿದ್ದೇ ಮಾರ್ಗ.
ಸರ್, ಈ ವಿಷಯ ನೀವು ಉಸ್ತುವಾರಿ ಸಚಿವರಿಗೆ ಹೇಳಿದ್ರ?
ಇಲ್ಲ, ಅವ್ರ ಗಮನಕ್ಕೆ ಈಗ ನಾವು ಅವ್ರಿಗೆ ಒಂದ್ ಮನೆ ಕೊಡ್ತೀವಿ.
ಇಲ್ಲ, ಈಗ ನಿನ್ನೆ ಸಾಹೇಬ್ರು ಹೋಗಿದ್ರು, ಈಗ ಅವ್ರ ಕಡೆ ಹೋಗಿ ಕೊಡ್ತೀರಲ್ಲ ಆಫೀಸ್ನಾಗ.
ಅವ್ರಿಗೆ ನಾವು ಅವ್ರ ಗಮನಕ್ಕೆ ತ- ತರ್ತೀವಿ. ಈಗ ಅದನ್ನ ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿವಿ ಒಂದು. ಯಾಕಂತ ಕೇಳಿದ್ರೆ ಅವ್ರು ಏನಾಕತಿ, ಈಗ ಅವ್ರಿಗೆ ನಾವು ಹೇಳ್ಕೊತಿದ್ರು ಕೂಡ ಯಾರು ಸ್ಪಂದನ ಮಾಡಾಕತ್ತಿಲ್ಲ ಅಧಿಕಾರಿಗಳು. ಎಲ್ಲ ತಾಲೂಕಿನ ಅಧಿಕಾರಿಗಳು ಕೂಡ ಅವ್ರು ಅವರ ಮೇನ್ ಇದ್ ಮಾಡಾಕತ್ತಿಲ್ಲ. ಈಗ ಉಸ್ತುವಾರಿ ಸಚಿವರು ನಮ್ಗೆಲ್ಲಾ ಆಫೀಸ್ಗಳು ಒದಗಿಸ್ಕೊಟ್ರ, ಒಳ್ಳೆ ಅಧಿಕಾರಿಗಳ ಮಾಡ ಮಾಡ್ತಾರ ಅಂತ ನಾವು ಅಂದ್ರು ಕೂಡ ಇವ್ರು ಯಾರು ಮ- ಅದಕ್ಕೆ ಸ್ಪಂದನ ಮಾಡಾಕ್ತಾ ಇಲ್ಲ ಅವ್ರು.
ಸರ್, ಹಾಗಾದ್ರೆ ಅಲ್ಲಿ ಕೆಲಸ ಕಾರ್ಯಗಳು ಸರಿಯಾಗಿ ನಡೀತಾವ ಹಾಗಾದ್ರೆ?
ಹ್ಮ್ ಅದ ಸಾರ್ವಜನಿಕರದ ಅದ ಅವ- ಅದ ಸಮಸ್ಯೆ ಸಮಸ್ಯೆ ಅದಾವ.
ಇಲ್ಲ ಸರ್. ಮತ್ತೆ ಜನಪ್ರತಿನಿಧಿಗಳು ಇಲ್ಲದಕ್ಕೆ ಅವ್ರದ್ದೇ ಆದಂತ ಒಂದು ಇದಾಗಿದೆ.
ಹ್ಮ್ ಈಗ ಏನಾಗ್ಬಿಡುತ್ತೆ, ಲೋಕಲ್ ಬಾಡಿ ಇಲ್ಲ, ನಮ್ ಪಟ್ಟಣ ಪಂಚಾಯತಿ ಇಲ್ಲ, ಅದು ಇಲ್ಲ, ಇದು ಇಲ್ಲ. ಅವ್ರು ಯಾರಿಗೂ ಆ ಸ್ಪಂದನ ಮಾಡೋದು ಸರಿಯಾಗಿ. ಹಳ್ಳಿಯ ಜನ ಬಂದ್ರು ಅದ ಸಮಸ್ಯೆ ಇತ್ತು. ಯಾವ್ದೇ ಯಾರ ಬಂದ್ರು ಕೂಡ ಅವ್ರು ಸ್ಪಂದನ ಮಾಡ್ತಿಲ್ಲ. ಆ ಒಂದು ಇವತ್ತು ಗಣರಾಜ್ಯೋತ್ಸವದ ಸರ್ ಇದು ಒಂದು ನಮ್ಮ ರಾಷ್ಟ್ರೀಯ ಹಬ್ಬ ಅಂತದ್ರೊಳಗೂ ಕೂಡ ಅವ್ರು ನಮ್ಗ ಸ್ಪಂದನ ಮಾಡಾಕ್ತಾ ಇಲ್ಲ. ಆ ಉದ್ದೇಶಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟಿವಿ.
ಸರ್, ಹಾಗಾದ್ರೆ ನಿಮ್ದೇನ ಈ ತಾಲೂಕು ದಂಡಾಧಿಕಾರಿ ವರ್ಗಾವಣೆ ಮಾಡ್ಬೇಕಂತ ಮನವಿ ಕೊಟ್ಟು
ಕ್ರಮ ಕೈಕೋಬೇಕು,
ಕ್ರಮ ಕೈಗೊಳ್ಬೇಕು ಅವ್ರು,
ಅಥವಾ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ ಮನವಿ
ಕ್ರಮ ಅವ್ರ ಮೇಲೆ ಕ್ರಮ, ಶಿಸ್ತು ಕ್ರಮ ಕೈಕೋಬೇಕು.
ಸೂಕ್ತವಾದಂತ ಕ್ರಮ ಆಗ್ಬೇಕು. ಉಳಿದ ತಾಲೂಕಿನ ಎಲ್ಲಾ ಅಧಿಕಾರಿಗಳು ಅದಕ್ಕ ಬಂದಂಗ, ಯಾಕಂದ್ರೆ ಇವ್ರು ಮೇನ್, ಇವ್ರ ನಮಗ ಇವ್ರ ನಮ್ಮ ತಾಲೂಕು ಆಡಳಿತ ಅಂತ ತಹಸೀಲ್ದಾರ ಅವರ ಮೇನ್. ಅದಕ್ಕ ಅವರು ಹಿಡಿತದಲ್ಲಿ ಕೂಡ ಅವರ ಕಂಟ್ರೋಲ್ ಉಳಿದ ಆಫೀಸ್ ಉಳಿದ ತಾಲೂಕುಗಳು ಕೂಡ ನಾವ್ ಏನ ಬಂದ್ರೆ ಅವ್ರಿಗೆ ಮನವಿ ಕೊಡ್ಬೇಕು ನಾವು ಬಂದು.
ಅದು ಜಿಲ್ಲಾಧಿಕಾರಿಗಳ ಮೇಲೆ ಆಪಾದನೆ ಮಾಡ್ತಾರ, ನಮಗಲ್ಲಿ ಇದು ಬರಂಗಿಲ್ಲ, ಯಾವ್ದೇ ಗ್ರಾಂಟ್ ಬರಂಗಿಲ್ಲ, ನಮಗ್ ಮಾಡ್ಲಕ್ ಆಗೋದಿಲ್ಲ, ನೀವು ಒಬ್ರಿಗೆ ಇದು ತಗೊಂಬರ್ರಿ, ನೀವು ಒಬ್ರು ಪೆಂಡಾಲ್ ಹೊಡಸ್ರಿ ಅನ್ನೋದು ಎಲ್ಲಾರ ಮೇಲೆ ಇದು ಮಾಡ್ತಾರ.
ಹ್ಮ್ ಹ್ಮ್
ನಾಷ್ಟಾ ಮಾಡಿಸ್ರಿ, ಪಂಡಾಲ್ ಹೊಡ್ರಿ.
ಹಾ, ಎಲ್ಲಾರ್ಗಿ
ಅದು ಮಾಡೀವಿ ನಾವು ಇಲ್ಲಿವರೆಗೆ ಮಾಡ
ಅದನ್ನು ನಾಲ್ಕೈದು ವರ್ಷ ಮಾಡಿದ್ವಿ.
ಮಾಡಿದೀವಿ ನಾವೆಲ್ಲ, ಲೋಕಲ್ ಅವ್ರು ಮಾಡಿದೀವಿ. ನಾಷ್ಟಾ ಮಾಡ್ರಿ, ಪಂಡಾಲ್ ಹೊಡ್ರಿ.
ಗೌಡ ತಾಲೂಕ್ ಗೌಡ ತಾಲೂಕು ವಿಚಾರ ಗ್ರಾಮಸ್ಥರಿಗೆ ನಿಮ್ಗೆ ಆಹ್ವಾನ ಕೊಟ್ಟಿದ್ರಿ?
ಹಾ ಹಾ ಕೊಟ್ಟಿದ್ರು, ಆಹ್ವಾನ ಕೊಟ್ಟಾಗ ಪೂರ್ವಭಾವಿ ಸಭೆ.
ಅದು ಯಾರೋ ಒಬ್ರು
ಪೂರ್ವ ಸಭೆ ಕರಿತಾರ ಅವ್ರು.
ಪೂರ್ವ ಸಭೆ ಕರೆದಾರು, ಆದ್ರೆ ಇದು ಮಾತೇ ಇಲ್ಲ ಧ್ವಜಾರೋಹಣ ಹಿಂದಿಗಡೆ ಬಗ್ಗೆ.
ಸಭೆ ಕರೀತಾರೆ. ಸರಿಯಾಗಿ ಅಂದ್ರೆ ನಾವು ಬೈಕಾಟ್ ಮಾಡೀವಿ.
ಇಲ್ಲ ಇಲ್ಲ, ಅದ ಅಷ್ಟು ಕರೆದಿರ್ತಾರ ಮಾಡಿ. ನಾವು ಹೋಗಿಲ್ಲ.
ನೀ ನಾವೆಲ್ಲರೂ ಸಮಸ್ತ ಎಲ್ಲಾ ಪಕ್ಷದವರು, ಜಾತ್ಯತೀತ ಎಲ್ಲರೂ ಕೂಡಿ ನಾವು ನಿನ್ನೆ ಬೈಕಾಟ್ ಮಾಡಿ
ಎಲ್ಲ ಬಹಿಷ್ಕಾರ ಮಾಡಿ.
ಸರ್, ನಿಮ್ಮ ಹೆಸರು?
ಬಹಿಷ್ಕಾರ ಮಾಡಿ.
ಸರ್, ನಿಮ್ಮ ಹೆಸರು?
ವಿ ಎಸ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, Babaleshwar.
Thank you sir. Sir, ಇವತ್ತಿನ ದಿನ ಬಬಲೇಶ್ವರದಲ್ಲಿ ಒಂದು ಮನವಿ ಕೊಡಕ್ ಬಂದಿದ್ದು ಜಿಲ್ಲಾಧಿಕಾರಿಗಳಿಗೆ, ಯಾಕೆ ಏನು ಏನಾಗಿದೆ ಸರ್?
ನಮ್ಮ ತಹಸೀಲ್ದಾರ್ ಆಗಿರ್ತಕ್ಕಂತ ಶ್ರೀಮತಿ ಶಾಂತಲಾ ಚಂದನ್ ಮೇಡಮ್ ಅವರು ಬಬಲೇಶ್ವರದ ಎಲ್ಲ ಬಬಲೇಶ್ವರ ತಾಲೂಕಿನ ಎಲ್ಲ ಯಾವುದೇ ರೈತರು ಬಂದ್ರು, ಇವತ್ತು ಸಾರ್ವಜನಿಕರು ಬಂದ್ರು, ಯಾವುದೇ ಸಮಸ್ಯೆ ತಗೊಂಡ್ಬಂದ್ರು ಅದಕ್ಕೆ ಸರಿಯಾಗಿ ಸ್ಪಂದನೆ ಮಾಡ್ಲಾರ್ದು. ಮತ್ತು ರಾಷ್ಟ್ರೀಯ ಹಬ್ಬಗಳಾಗಿರ್ತಕ್ಕಂತ ಇವತ್ತು ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಇವು ಯಾವುದೇ ಸರಿಯಾಗಿ ಅದ್ರ ಬಗ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಮತ್ತು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡ್ತಾರೆ. ಅವರೇ ಇವತ್ತು ಸರ್ವಾಧಿಕಾರಿಯಾದಂತ ಆಗಿ ವರ್ತನೆ ಮಾಡ್ತಾರೆ. ಅದಕ್ಕೆ ಏನೇ ಕೆಲಸ ಇದ್ರು ಇವತ್ತು ಎಲ್ಲ ತಮ್ಮ ಕೈ ಕೆಳಗಿನ ಅಧಿಕಾರಿಗಳಿಗೆ ಇವತ್ತು ಹಣ ಕೊಟ್ಟೆ ಇವತ್ತು ಮಾಡಿಸ್ಬೇಕಾಗತ್ತೆ ಅಂತ ಸಾರ್ವಜನಿಕರು ಮತ್ತು ರೈತರು ನಮ್ಗೆ ಹಲವಾರು ಬಾರಿ ನೀವರೇ ಹೇಳ್ರಿ ಅಂತ ಹೇಳಿ ರಗಡ್ ವಿನಂತಿ ನಮಗೂ ಮಾಡ್ಕೊಂಡಾಗ ನಾವು ಸಾಕಷ್ಟು ನಾವು ಹೇಳಿವು. ಅದಕ್ಕೆ ಅವ್ರು ಯಾವುದೇ ರೀತಿ ಸ್ಪಂದನೆ ಮಾಡುದಿಲ್ಲ. ಮತ್ತ ಮೊನ್ನೆ ನಮ್ಮ ಪೂರ್ವಭಾವಿ ಸಭೆ ಗಣರಾಜ್ಯೋತ್ಸವದ ಸಭೆ ಕರೆದಾಗ ಅವ್ರ ನಮ್ಮ ಮಾತಿಗೆ ಯಾವುದೇ ರೀತಿ ಒಂದು ಮಾನ್ಯತೆ ಕೊಡ್ಲಿಲ್ಲ. ಅದಕ್ಕೆ ನಾವು ತಿಳಿಸಿ ಹೇಳಿದೆವು, ಗಣರಾಜ್ಯೋತ್ಸವವನ್ನು ಪ್ರತಿ ವರ್ಷ ನಾವೆಲ್ಲ ವಿಜೃಂಭಣೆಯಿಂದ ಮಾಡ್ತೀವಿ. ತಾಲೂಕಾದ ಆದ ಬಳಿಕ ಕೂಡ ಸಾಕಷ್ಟು ಎಲ್ಲ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ಒಂದು ಎಲ್ಲಾ ವಂತಿಗೆ ಮಾಡಿ ಒಂದ್ ಚಂದಾಗಿ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿದ್ರು ಕೂಡ ಅದಕ್ಕ ಪ್ರತಿ ವರ್ಷ ಎಲ್ಲ ನೀವ್ ಇದನ್ ಮಾಡ್ರಿ, ನೀವ್ ಇದನ್ ಮಾಡ್ರಿ ಅಂತ ಬರೇ ಮಂದಿಗೆ ಹಾಕ್ತಾರು. ತಾವು ಅದಿ ಇಲಾಖೆವಾರು ಅಧಿಕಾರಿಗಳಿಗೆ ಯಾವ್ದು ಯಾವ ಹೊರೆ ಹೊರ್ಸಂಗಿಲ್ಲ. ಸರ್ಕಾರದ ವತಿಯಿಂದ ನಾವು ನೀವು ಜಿಲ್ಲಾಧಿಕಾರಿಗೆ ಪ್ರಪೋಸಲ್ ಕೊಡ ಅಂದ್ರೆ ಹಾರಿಕೆ ಉತ್ತರ ಹೇಳ್ತಾರ, ಅಲ್ಲಿ ಏನ್ ಅನುದಾನ ಇಲ್ಲ ಅಂತ ಹೇಳ್ತಾರ. ಅದಕ್ಕ ಆ ನಾವು ಅವರ ಕಾರ್ಯವೈಖರಿ ಬೇಸತ್ತು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಎಲ್ಲಾರು ಪಕ್ಷಾತೀತವಾಗಿ ಇವತ್ತು ಬ ಬಬಲೇಶ್ವರದ ಎಲ್ಲ ಇದೀಗ ನಮ್ಮ ತಮ್ಮನು ವಿ ಎಸ್ ಪಾಟೀಲ್ ಅವರು, ವಿ ಜಿ ಬಿರಾದರ್ ಅವರು, ಸಿರ್ಸೈಲ್ ಗೌಡ್ರು ಎಲ್ಲಾರು ಕೂಡಿ ನಾವೀಗ ಜಿಲ್ಲಾಧಿಕಾರಿಗೆ ಮನವಿ ಕೊಡೋಕ್ ಬಂದೆವು. ಅವ್ರ ಮ್ಯಾಗ ಶಿಸ್ತು ಕ್ರಮ ಆಗ್ಬೇಕು, ಇಲ್ಲಂದ್ರ ಅಲ್ಲಿಂದ ವರ್ಗಾವಣೆ ಅವ್ರನ್ನ ಕೂಡಲೇ ಮಾಡ್ಬೇಕಂತ ವಿನಂತಿ ಮಾಡ್ಲಕ್ ಬಂದ್ವಿ.
ಸರ್, ಇವತ್ತು ತಾಲೂಕು ಆಡಳಿತ ಇಷ್ಟು ಕಣ್ಣಿಗೆ ಯಾಕಂದ್ರೆ ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಆದ್ರೆ ಆಗ್ತದೆ, ಜನರಿಂದ ಹಣೆ ವಂತಿಕೆ ಸಂಗ್ರಹಣೆ ಮಾಡ್ಕೊಂಡು ಕಾರ್ಯಕ್ರಮ ಮಾಡ್ಬೇಕಂತ ಅಂತ ಹೇಳಿದ್ವಿ ನಾವು. ಹಾಗಾದ್ರೆ ಯಾಕೆ ತಾಲೂಕು ಆಡಳಿತಕ್ಕೆ ಏನು ಸರ್ಕಾರದಿಂದ ಅನುದಾನ ಬಂದಿಲ್ವಾ ಹಾಗಾದ್ರೆ?
ಅವ್ರು ಹೇಳ್ತಾರ ಬಂದಿಲ್ಲ ಅಂತ ಹೇಳ್ತಾರ. ಅವ್ರು ಪ್ರತಿ ವರ್ಷ ತಗೋತಿರ್ಬೇಕು, ನಮ್ಮ ಅಂದಾಜ್ ತಗೋತಾರ ಅವ್ರು. ಪ್ರತಿ ವರ್ಷ ತಗೋತಾರ, ಸರ್ಕಾರದಿಂದ ತಗೋತಾರು, ಅವನ್ನೆಲ್ಲ ತಾವು ಬಳಕೆ ಮಾಡ್ಕೋತಾರು. ನಾವು ಸಾರ್ವಜನಿಕರಿಂದ ಎಲ್ಲಾ ಕೆಲಸ ಮಾಡ್ಕೋತಾರು. ನಾವು ಇರ್ಲಿ ರಾಷ್ಟ್ರೀಯ ಕಾರ್ಯಕ್ರಮ ಐತಿ, ನಮ್ದು ಅಭಿಮಾನ ಐತಿ ಅಂತ ಹೇಳಿ ನಾವೆಲ್ಲ ಪ್ರತಿ ವರ್ಷ ಎಲ್ಲಾರು ಶಕ್ಯಾನುಸಾರ ಎಲ್ಲಾರು ಮಾಡ್ತೀವಿ. ಒಬ್ರು ನೀರಿನ ವ್ಯವಸ್ಥೆ, ಒಬ್ರ ನಾಷ್ಟಾದ್ದು, ಒಬ್ರ ಪೆಂಡಲ್ದು ಹಿಂಗೆಲ್ಲ ಮಾಡ್ಕೋತಾ ಇದೀವಿ ಪ್ರತಿ ವರ್ಷನೂ ಕೂಡ. ನಾವೊಂದ್ ದೇಶಾಭಿಮಾನದ ಇಟ್ಕೊಂಡು ಅದಕ್ಕೆ ಅವ್ರಿಗೆ ನಮಗಿರ್ತಕ್ಕಂಥ ಅಭಿಮಾನ ಅವ್ರಿಗಿಲ್ಲ. ಅವ್ರು ಪ್ರತಿ ವರ್ಷ ಇವತ್ತು ಏನ ಸ ಕಾನೂನಿನ ಒಂದು ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ಪ್ರತಿ ವರ್ಷ ಹಿಂಗ ಮಾಡ್ಕೊತ ಬಂದಾರ. ಈಗ ಈ ತಹಸೀಲ್ದಾರ್ ಬಂದ ಬಳಿಕ ತೀರಾ ಹದಗೆಟ್ಟು ಹೋಗೈತಿ. ಯಾವುದೇ ರೀತಿ ಈಗ ಒಂದ್ ಐದಾರು ತಿಂಗಳಾಗಿ.
ಸರ್, ಇವ್ರು ಬಂದ್ ಎಷ್ಟು ವರ್ಷ?
ಹ್ಮ್ ಆಗಸ್ಟ್ ಹಾ ಒಂದ್ ವರ್ಷ ಆತು ನೋಡಿ.
ಹಾಗಾದ್ರೆ ಇವಾಗ ನಿಮ್.
ಬೇಡಿಕೆ ಏನ್ ಸರ್?
ಆ ಈಗ ತಾಲೂಕಾ ದಂಡಾಧಿಕಾರಿಗಳ ತಹಸೀಲ್ದಾರ್ ಆಗಿರ್ತಕ್ಕಂಥ ಶಾಂತಲಾ ಚಂದನ್ ಮೇಡ ಮೇಡಮ್ ಅವ್ರ ಮ್ಯಾಗ ಒಂದು ಶಿಸ್ತು ಕ್ರಮ ಆಗ್ಬೇಕು. ಇಲ್ಲಿಕಂದ್ರ ಅವ್ರ ಮ್ಯಾಗ ಕಾನೂನು ರೀತಿ ಕ್ರಮ ತಗೋಬೇಕು. ಇಲ್ಲಿಕಂದ್ರ ಅವ್ರನ್ನ ಇಲ್ಲಿಂದ ವರ್ಗಾವಣೆ ಮಾಡ್ಬೇಕು. ಅವರು ಮಹಿಳಾ ಅಧಿಕಾರಿ ಆಗಿರೋದ್ರಿಂದ ನಾವು ಹೆಚ್ಚಿಗೆ ಏನ್ರ ಮಾತಾಡಿದ್ರೆ ಮತ್ತೆ ಅದ ಒಂದ್ ನಾವು ಉಲ್ಲಂಘನೆ ಮಾಡಿದಂಗ ಆಗತ್ತೆ ಹೇಳಿ ನಾವ್ ಏನ ಅವ್ರಿಗೆ ಬಾಳ ಏನ್ ಅಲ್ಲಕ್ ಹೋಗಿಲ್ಲ. ಅದಕ್ಕ ಮುಂದಿನ ದಿನಗಳಲ್ಲಿ ಏನು ಕ್ರಮ ಆಗ್ಲಿಕ್ಕಂದ್ರ ನಾವು ಅದೇ ತಾಲೂಕಿನಾದ್ಯಂತ ಒಂದು ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ಅದು ಎಲ್ಲರೂ ಸೇರಿ ಪಕ್ಷಾತೀತವಾಗಿ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ.
ಸರ್ ನಮಸ್ತೆ.
ಮಲ್ಲು ಕಣ್ಣೂರು ಮಾಜಿ ಜಡ್ಪಿ ಮೆಂಬರ್.
ಸರ್, ಇವತ್ತು ಒಂದು ನಿಮ್ಮ ತಹಸೀಲ್ದಾರ್ ಮೇಲೆ ಆಗ್ತದೆ ಭಾರಿ ಆರೋಪ ಕೇಳಿ ಬರ್ತಾ ಇದೆ. ಒಂದು ಚೆನ್ನಮ್ಮ ಜಯಂತಿ ಮಾಡಿಲ್ಲ, ಒಂದು ಕರ್ನಾಟಕ ರಾಜ್ಯೋತ್ಸವ ಮಾಡಿಲ್ಲ. ಯಾಕೆ ಸರ್ ಯಾಕೆ ಪ್ರತಿಯೊಂದು ಹಬ್ಬವನ್ನು ಯಾಕೆ ಒಂದು ತಾಲೂಕು ಆಡಳಿತ ಆಚರಣೆ ಮಾಡ್ಬೇಕಂತ ಐತಿ? ಮುನ್ನೂರ ಅರವತ್ತೈದು ದಿವಸಕ್ಕೆ ಮುನ್ನೂರ ಅರವತ್ತೈದು ಜಯಂತಿಗಳು ಬರ್ತಾವ, ಅದು ಯಾಕೆ ಮಾಡ್ತಾ ಇಲ್ಲ ನಿಮ್ಮಲ್ಲಿ?
ನಮ್ಮಲ್ಲಿ ನಾವು ತಾಲೂಕ್ ಆಗ್ಬೇಕಂತ ಹೇಳಿ ಇದೀಗ ನಮ್ಮ ಎಲ್ಲ ಬಬಲೇಶ್ವರದ ಎಲ್ಲ ಹೋರಾಟಗಾರರು ಕೂಡಿ ನಾವು ಬಬಲೇಶ್ವರ ತಾಲೂಕ್ ಆಯ್ತು ಅಂತ ಹೇಳಿ ನಾವು ತಾಲೂಕಿನಲ್ಲಿ ಯಾವುದೇ ಕಾರ್ಯಕ್ರಮ ನಡೆದ್ರು ಮೊದಲಿಗೆ ಏನ್ ಮಾಡಿದ್ವು, ಎರಡ್ ಮೂರು ವರ್ಷ ಎಲ್ಲಾ ತಾಲೂಕಿನ ಯಾವುದೇ ಒಂದು ರಾಷ್ಟ್ರೀಯ ಹಬ್ಬಗಳಾಗಲಿ ಒಂದು ಜಯಂತಿಗಳನ್ನ ಆಚರಣೆ ಮಾಡಿದ್ರೆ ತಾಲೂಕು ಆಡಳಿತ ಹೊಸದಾಗಿ ತಾಲೂಕು ಆಗ್ಯಾವ, ಅದಕ್ಕೆ ಸರ್ಕಾರದಿಂದ ಇನ್ನೂ ಅನುದಾನ ಬಂದಿಲ್ಲ ಅಂತ ಹೇಳಿ ನಾವು ಎಲ್ಲಾ ಪ್ರಮುಖರು ಸಹ ತಹಸೀಲ್ದಾರ್ಗೆ ಒಂದು ಅವ್ರ ನಾವ್ ಯಾರು ಪ್ರಮುಖರು ಏನ ಸಹಾಯ ಮಾಡತ್ತಾರ ಎಲ್ಲ ಸಹಾಯ ಮಾಡ್ತಿದ್ವಿ. ಆದ್ರೆ ಬರ್ಬರ್ತಾ ತಾಲೂಕಾ ಆಡಳಿತ ಕಚೇರಿ ಆಯ್ತು. ಕಚೇರಿ ಆದ್ರೂ ಅವ್ರಿಗೆ ಏನಾಯ್ತು, ತಾಲೂಕಿಗೆ ಆದ್ರೂ ಅದಕ್ಕೆ ಸರ್ಕಾರದಿಂದ ಏನು ಅನುದಾನ ಬರಂಗಿಲ್ಲ ಅಂತ ಹೇಳಿ ನೀವು ಹೋಗ್ಬೇಕಾದ್ರೆ ಹೋಗಿ ಡಿ ಸಿ ಅವ್ರಿಗೆ ಕೇಳ್ರಿ ಅಂತ ಹೇಳಿ ನಮ್ಮೆಲ್ಲರಿಗೆ ನಮಗ ಹೊಳಮಾಡಿ ಅವ್ರು ಮಾತನಾಡಕತ್ರಿ. ಯಾಕಂದ್ರೆ ತಹಸೀಲ್ದಾರ್ಗೆ ನಾವ್ ಇಲ್ಲಿ ಕೇಳಿದ್ರೆ ಒಂದ್ ಜಯಂತಿಗೆ ಇಷ್ಟ ಇಂತಿಷ್ಟ ಆ ಅನುದಾನ ಇರ್ತೈತಿ, ಅದಕ್ಕ ಅವ್ರಿಗೆ ಏನ್ ಮಾಡಾತ್ರಿ ಇತ್ತಿತ್ಲಾಗಿ ಏನ್ ಮಾಡೋದು, ಕಾಟಾಚಾರ ಕರೀದು, ಆಮೇಲೆ ಚೆನ್ನಮ್ಮನ ಜಯಂತಿ ಆಯ್ತು, ಕನ್ನಡ ರಾಜ್ಯೋತ್ಸವ ಆಯ್ತು, ಹಲವಾರು ಜಯಂತಿಗಳನ್ನ ಏನ್ ಮಾಡತ್ರು, ನಾವ್ ಯಾರೇ ಹೋಗಿ ಆಯಾ ಸಮಾಜದವ್ರು ಕೇಳಿದ್ರ ಆ ಜಯಂತಿ ಮಾಡೋದು, ಇಲ್ಲಿಕಂದ್ರ ಆ ಜಯಂತಿನ ಮಾಡಂಗಿಲ್ಲ. ಆಮೇಲೆ ಮ ಮೊನ್ನೆ ಹೇಳ್ಬೇಕಂದ್ರೆ ಚೆನ್ನಮ್ಮನ ಜಯಂತಿ ಒಂದ್ ಪೂಜೆನೂ ಮಾಡಿದಿಲ್ಲ. ಎಲ್ಲರೂ ನಾವು ನಮ್ಮ ಊರಾಗಿನವ್ರು ಹೋಗಿ ಯಾವಾಗ ಕೇಳಿದಾಗ ಅದನ್ನ ಅದನ್ನ ಜಯಂತಿ ಮಾಡಿದ್ರು. ಮತ್ತೆ ಕನ್ನಡ ರಾಜ್ಯೋತ್ಸವ ಊರಾನ ಲೋಕಲ್ದವ್ರು ಜನರೆಲ್ಲ ಕೂಡಿ ಆಚರಣೆ ಮಾಡಿದಾರೆ.
ಊಟ ಮಾಡಿ.
ಇವ್ರು ಸರ್ಕಾರದಿಂದ ಅದ್ದೂರಾಗಿ ಆಚರಣೆ ಮಾಡ್ಬೇಕು. ಅದಕ್ಕೆ ಒಂದ್ ಏನೋ ರಾಷ್ಟ್ರೀಯ ನಾಯಕರನ್ನ ಮುಂದಿನ ಪೀಳಿಗೆ ಆಗ್ಲಿ ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಅಂಬೇಡ್ಕರ್ ಅವ್ರ ಜಯಂತಿ ಆಗ್ಲಿ ಒಂದು ವ್ಯವಸ್ಥಿತವಾಗಿ ಕರೆದು ಅವ್ರ ಇದು ಹೇಳಲಕ್ಕ ಸರ್ಕಾರ ಮಾಡಿದ್ರು. ಅದಕ್ಕೆ ಅವ್ರಿಗೆ ಏನಾಗೈತಿ, ನಾವೆಲ್ಲರೂ ಈಗ ಅಲ್ಲಿ ಜನಪ್ರತಿನಿಧಿಗಳಿಲ್ಲ, ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, ಪಟ್ಟಣ ಪಂಚಾಯತಿ ಇಲ್ಲದಕ್ಕ ಏನಾಗೈತಿ, ಅಧಿಕಾರಿಗಳ ತಾವ ಮಾಡಿದ್ದ ಮಾರ್ಗ ಆಗೈತಿ. ಅದಕ್ಕಾಗಿ ಇವತ್ತೆಲ್ಲ ಮೊನ್ನೆ ಮತ್ತೆ ಪೂರ್ವ ಮೀಟಿಂಗ್ನಾಗ ಹೋದ್ರೆ ಏನ್ ನೀವೇನ್ ಬರೋದ್ ಅವಶ್ಯಕತೆ ಇಲ್ಲ, ನಾವ್ ಏನೈತಿ ನಾ ಚರಿ ಜಗಿ ಬಿಟ್ಟು ಬಿಡ್ತೇನೆ, ಧ್ವಜಾರೋಹಣ ಸ್ವಯಂ ಮಾಡ್ತೇನೆ ಅಂತ ಸುದೇ ಕಂದಿಲ್ಲ. ಅದಕ್ಕ ಅದರದಿಂದ ಎಲ್ಲಾ ತಾಲೂಕಿನ ಆಯ್ತು ಬಬಲೇಶ್ವರ ಪಟ್ಟಣದ ಪ್ರಮುಖರು ಕೂಡಿ ಅವರ ವರ್ಷನ ಒಟ್ಟು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ನಮ್ಮದ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷರು ವಿ ಎಸ್ ಪಾಟೀಲ್ ಅವರು, ಆಗಳ ಮಾತಾಡಿ ಮಲ್ಲಣ್ಣ ಕಣ್ಣೂರ್ ಅವರು, ಶ್ರೀಶೈಲಗೌಡ ಬ್ರಾದ್ ಅವರು, ಬಿ ಜಿ ಬ್ರಾ ಸುಮಾರು ಅವಾಗ ಐವತ್ ಮೂರು ದಿವಸಗಳಲ್ಲಿ ಹೋರಾಟ ಮಾಡಿ ತಾಲೂಕ್ ಮಾಡ್ಕೋಬೇಕಾದ್ರೆ ಸುಮಾರು ಐವತ್ತು ವರ್ಷಕ್ಕೆ ಹೋರಾಟ ಮಾಡ್ಕೋತ ಬಂದಾರ. ಆದ್ರೆ ಈ ತಹಸೀಲ್ದಾರ್ ಇವ್ರು ಇವತ್ ನಮಗೆ ಇಂಥ ತಹಸೀಲ್ದಾರ್ ಬಂದ ನಮಗೊಂದ ಆ ನಾವ್ ತಾಲೂಕ್ ಯಾಕರೆ ಮಾಡ್ಕೊಂಡಪ್ಪ ಅನ್ನಂಗಾಗಿದೆ. ಬರೀ ಹೆಸರಿಗೆ ಮಾತ್ರ ತಾಲೂಕ್, ಹಳ್ಳಿಯ ಜನರಿಗೆ ಏನು ಅನುಕೂಲ ಇಲ್ಲ, ಮತ್ತ ಬರೀ ಎಲ್ಲದಕ್ಕೂ ರೊಕ್ಕ ಕೇಳ್ತಾರೆ. ಹಿಂಗಾಗಿ ಅಲ್ಲಿ ಯಾವ್ದೇ ಕೆಲಸ ಮಾಡ್ಬೇಕಾದ್ರೆ ನೀವು ರೊಕ್ಕ ಯಾರು ಕೊಡ್ತಾರ ಅವ್ರು ಫಸ್ಟಿಗೆ ಅವ್ರ ಕೆಲಸ ಮಾಡಿ ಕೊಡ್ತಾರೆ.
ಹಣ ಇಲ್ಲ ಅಂತಂದ್ರೆ ನಿಮ್ಮಲ್ಲಿ ಯಾವುದೇ ತರ ವರ್ಕ್ ಆಗಂಗಿಲ್ಲ.
ಹಾ ಆಗಂಗಿಲ್ಲ. ಅದಕ್ಕೆ ಯಾರು ಆದ್ಮೇಲೆ ಏಜೆಂಟ್ರನ್ನ ಇಟ್ಕೊಂಡು ಕೆಲಸ ಮಾಡ್ಕೋತಾರೆ. ಮತ್ತೆ ಅಲ್ಲಿ ಒಟ್ಟ ಆಫೀಸ್ ಹತ್ತು ಕೋಟಿ ರೂಪಾಯಿ ಕೊಟ್ಟು ಆಫೀಸ್ ಕಟ್ಸ್ಯಾರ. ಇಲ್ಲಿ ತಿಕೋಟ ತಾಲೂಕಿನಾಗ ಎಲ್ಲ ವ್ಯವಸ್ಥಿತ ಮಾಡ್ತಾರೆ. ಇಲ್ಲಿ ನಮ್ಮ ತಾಲೂಕಿನಾಗಿದ್ದಂತವ್ರು ಅಸ್ತವ್ಯಸ್ತ ಐತಿ. ಅದಕ್ಕಾಗಿ ನಾವೆಲ್ಲರೂ ಇವತ್ತೊಂದು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಕೊಟ್ಟ ಈ ಮನವಿಗೆ ಏನ್ರೆ ಅವ್ರ ಸ್ಪಂದನೆ ಮಾಡದೇ ಇದ್ರೆ ಮುಂದೆ ಉಗ್ರವಾದ ಹೋರಾಟವನ್ನು ಬಬಲೇಶ್ವರ ಗ್ರಾಮದಲ್ಲಿ, ಬಬಲೇಶ್ವರ ತಾಲೂಕದಲ್ಲಿ ಹಮ್ಮಿಕೊಳ್ತೇವೆ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಸರ್, ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡದ ತರ ಕೇಳ್ಬೋದಾಗಿತ್ತಲ್ಲ, ಯಾಕೆ ರಾಷ್ಟ್ರಧ್ವಜ ಬರೀ ಚರಿ ಬೇರೆ ಚೆಕ್ ಬಿಡ್ತೀನಿ ಅಂತ ಈ ತರ
ಅದ್ರದ್ದು ಅದ ಕೇಳಿದ್ರು ಕೇಳೇ ಅದಕ್ಕೆ ಇದು ಬೈಕೌಟ್ ಮಾಡಿ ಅವ್ರು ಕೇಳಿದ್ರು. ಅಲ್ಲಿ ರಾಷ್ಟ್ರೀಯ ಧ್ವಜಕ್ಕೆ ಹಾಕಿ ಮೇಡಮ್ ಏನಕ್ಕೆ ಮಾಡ್ಕೊಳ್ಳಿ, ಅದನ್ನ ನಾವು ಹೋಗುದು ಬೇಡ. ನಮ್ಮಲ್ಲಿ ಬಜಾರ್ದಲ್ಲಿ ಸ್ವಾತಂತ್ರ್ಯ ಸಿಗೋಕ್ಕಿಂತ ಪೂರ್ವದಲ್ಲಿ ಅಲ್ಲಿ ನಾವು ಊರಾಗ ಎಲ್ಲರೂ ತಾಲೂಕಿನ ಎಲ್ಲ ಪ್ರಮುಖರು ಕೂಡಿ ಅಲ್ಲೇ ಧ್ವಜಾರೋಹಣ ಮಾಡಿ ಅಲ್ಲಿಂದ ನಾವು ನಿರ್ಗಮಿಸಿ ಆ ತಾಲೂಕು ಆಡಳಿತ ಮಾಡ್ತಕ್ಕಂಥ ಎಂ ಪಿ ಎಸ್ ಶಾಲೆಗೆ ಯಾರು ಹೋಗಿಲ್ಲ. ಅದಕ್ಕೆ ಇವತ್ತು ಅದನ್ನೊಂದು ಆ ಮನವಿಯನ್ನು ಕೊಡುವ ಮೂಲಕ ಮತ್ತು ನಮ್ಮ ಭಾಗದ ಶಾಸಕರು, ಸಚಿವರು ಅವರಿಗೂ ಸಹ ಈ ವಿಷಯವನ್ನು ತಿಳಿಸಬೇಕು. ಮೊದಲು ಅಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡ್ಬೇಕಂತೇಳಿ ಇವತ್ತೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಮನವಿ ಕೊಡ್ಲಕ್ ಬಂದೆವು. ಅದಕ್ಕೆ ಈ ಮನವಿಗೆ ಅವರು ಸ್ಪಂದನೆ ಮಾಡದಿದ್ರೆ ಈ ಮೇಡಮ್ ಅವ್ರನ್ನ ಇಲ್ಲಿದಿಂದ ಅವ್ರನ್ನ ವರ್ಗಾವಣೆ ಮಾಡಬೇಕು, ಅವ್ರ ಮೇಲೆ ಸೂಕ್ತವಾದ ಕ್ರಮವನ್ನು ತೆಗೆ ತೆಗೆದುಕೊಳ್ಬೇಕು. ಒಳ್ಳೆ ಅಧಿಕಾರಿಗಳನ್ನ ಹಾಕಿಕೊಟ್ಟು ನಮ್ಮಲ್ಲಿ ಯಾವುದೇ ಒಂದು ಕೆ ಡಿ ಪಿ ಮೀಟಿಂಗ್ ಮಾಡಂಗಿಲ್ಲ, ಎಲ್ಲರನ್ನು ಕರೆದುಕೊಂಡು ಯಾವುದೇ ಒಂದು ಯೋಜನೆ ಕ್ರಿಯಾ ಯೋಜನೆ ಇರ್ಲಿ ತಾವು ಎಲ್ಲರನ್ನೂ ಊರಿನ ಜನರನ್ನ ತೆಗೆದುಕೊಂಡು ಮಾಡ್ಬೇಕು ಅಂತ ನಮ್ಮ ಮನವಿ. ಇದಕ್ಕೆ ಸ್ಪಂದನೆ ಮಾಡದಿದ್ರೆ ಮುಂದೆ ಉಗ್ರವಾದ ಹೋರಾಟವನ್ನು ನಾವೆಲ್ಲರೂ ಕೂಡ ಕೈಕೊಳ್ತೇವೆ ಅಂತ ಹೇಳ್ತಾ ಇದ್ದೇನೆ.
ಸರ್
ಈರಣ್ಣ ಸಿರಿಮುಂಡ್, ಆ ಬಬಲೇಶ್ವರ.
ಸರ್ ಇಲ್ಲಿವರೆಗೆ ಕರ್ನಾಟಕ ಪೊಲಿಟಿಕ್ಸ್ ವಿಶ್ವವಂದನೆ ಮಾಡಿದ ಧನ್ಯವಾದಗಳು.
ಈಶ್ವರ ತಾಲೂಕು ದಂಡಾಧಿಕಾರಿಗಳ ಸರಿ, ನಾನು ಅವರಿಗೆ ಕರೆಸಿ ಹೇಳ್ತೇನೆ. ನೀವು ಓದ್ತೀರಾ?
ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇಂದ ಬಬಲೇಶ್ವರ ಪಟ್ಟಣದ ಸಮಸ್ತ ಗಣ್ಯ ನಾಗರಿಕರು. ವಿಷಯ: ಬಬಲೇಶ್ವರ ಪಟ್ಟಣದ ತಾಲೂಕಾ ದಂಡಾಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿದ ವಿಷಯದ ಅನ್ವಯ ಸದರಿ ವಿಷಯವಾಗಿ Babaleshwar Tahsೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳು ಶ್ರೀಮತಿ ಶಾಂತಲಾ ಚಂದನ್ ಇವರ ಕಾರ್ಯವೈಖರಿ ಸರಿಯಾಗಿಲ್ಲದ ಕಾರಣ ಸಮಸ್ತ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬಾ ಬೇಸರವಾಗಿದೆ. ಪ್ರತಿಯೊಂದು ಸಣ್ಣ ಕೆಲಸಕ್ಕೂ ಕೂಡ ಹಣ ತೆಗೆದುಕೊಂಡು ಕೆಲಸ ಮಾಡಿಸುವ ಪ್ರವೃತ್ತಿಯಾಗಿದೆ. ಜನವರಿ ಇಪ್ಪತ್ತಾರು ಪೂರ್ವಭಾವಿ ಸಭೆಗೆ ಗ್ರಾಮಸ್ಥರನ್ನು ಕರೆದಾಗ ಅವರೊಂದಿಗೆ ಅನುಚಿತವಾಗಿ ವರ್ತನೆ ಮಾಡುವುದಲ್ಲದೆ ರಾಷ್ಟ್ರಧ್ವಜಕ್ಕೆ ತಾವ್ಯಾರೋ ಬರೆದಿದ್ದರೂ ನಾನೇ ಚರಿ ಜಗ್ಗಿ ಬಿಡುತ್ತೇನೆ ಎಂದು ಅವಮಾನಿಸಿದ್ದಾರೆ. ತಾಲೂಕಾ ಆಡಳಿತ ಕಚೇರಿ ಮಿನಿ ವಿಧಾನಸೌಧವು ಅತ್ಯಂತ ಸುಸಜ್ಜಿತವಾದ ಮತ್ತು ಸುಂದರವಾದ ಕಟ್ಟಡವನ್ನು ಹೊಂದಿದ್ದರೂ ಕೂಡ ಸ್ವಚ್ಛತೆ ಇಲ್ಲದೆ ಪಾರಿವಾಳಗಳ ತಾಣವಾಗಿದೆ ಹಾಗೂ ನಾಯಿಗಳ ತಾಣವಾಗಿದೆ. ಹಾಗೂ ಸಿಬ್ಬಂದಿಗಳ ಸ್ವಚ್ಛತೆ ಕೇಳಿದರೆ ಅದಕ್ಕೆ ಮೂಲಭೂತ ವಸ್ತುಗಳನ್ನು ತಹಸೀಲ್ದಾರರು ಪೂರೈಸುತ್ತಿಲ್ಲ ಎಂದು ಹೇಳುತ್ತಾರೆ. ತಾಲೂಕಾ ದಂಡಾಧಿಕಾರಿಗಳು ಸುತ್ತಮುತ್ತಲಿನ ಯಾವುದೇ ಗ್ರಾಮಸ್ಥರಿಗೆ ಮತ್ತು ಗಣ್ಯರಿಗೆ ಮಾನ್ಯತೆ ನೀಡುತ್ತಿಲ್ಲ. ಅಲ್ಲದೆ ಯಾವುದೇ ಮಹಾಪುರುಷರ ಜಯಂತಿಗಳನ್ನು ಆಚರಿಸುತ್ತಿಲ್ಲ. ಸಮಯ ಪ್ರಜ್ಞೆ ಇಲ್ಲದೆ ಅಧಿಕಾರಿಯಾಗಿದ್ದಾರೆ ಮತ್ತು ಒಂದು ರೀತಿ ಸರ್ವಾಧಿಕಾರಿಯಾಗಿದ್ದಾರೆ. ಜಯಂತಿ ಹಾಗೂ ಯಾವುದೇ ರಾಷ್ಟ್ರೀಯ ಹಬ್ಬ ಆಚರಿಸಲು ಸರ್ಕಾರದಿಂದ ಜಿಲ್ಲಾಧಿಕಾರಿಗಳ ಅನುದಾನ ಬಿಡುಗಡೆ ಆಗುತ್ತಿಲ್ಲ ಎಂದು ಆರೋಪಿಸುತ್ತಾರೆ. ಈ ಮೇಲಿನ ಎಲ್ಲ ಕಾರಣಗಳಿಂದ ಸದರಿ ಬಬಲೇಶ್ವರ ತಾಲೂಕು ದಂಡಾಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಒಂದು ವೇಳೆ ಕ್ರಮ ಜರುಗಿಸದಿದ್ದರೆ ತಾಲೂಕಿನ ಎಲ್ಲ ಗ್ರಾಮಸ್ಥರು ಕೂಡ ಉಗ್ರ ಹೋರಾಟ ಮಾಡಬೇಕಾಗುತ್ತೆಂದು ಈ ಮೂಲಕ ಕೋರುತ್ತೇವೆ. ಧನ್ಯವಾದಗಳು.